ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಹಬ್ಬಕ್ಕೆ ಅಂತ ಮಾಡೋ ಸಜ್ಕದ ಹೋಳಿಗೆ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಲಘು ಲಘು ಹೋಗಿ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಬಾಜು ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಅಂದ್ರೆ ನಾ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತಾವೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡೋದು ಮರೆಯೋಕೆ ಹೋಗಬೇಡ್ರಿ. ಶುರು ಮಾಡೋಣ ಬರ್ರಿ. ಇದನ್ನು ಮಾಡೋಕ್ಕೆ ನಿಮಗೆ ಜಾಸ್ತಿ ಟೈಮ್ ಏನು ಬೇಡ. ನಿಮಗೆ ಯಾವತ್ತು ಹಬ್ಬಕ್ಕೆ ಜಾಸ್ತಿ ಟೈಮ್ ಉಳ್ದಿಲ್ಲ ಅಂತ ಅನಿಸುತ್ತೋ ಅವತ್ತು ನೀವು ಈ ಡಿಶ್ ಮಾಡಿರಿ, ಲಘು ಲಘು ಹೋಗುತ್ತೆ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ವಿಡಿಯೋ ಶುರು ಮಾಡೋಣ ಬರ್ರಿ, ಹೆಂಗೆ ಮಾಡ್ತಾರೆ ಅಂತ ನೋಡ್ಕೊಬರೋಣ. ಫಸ್ಟ್ ನಾನು ಒಂದು ಬಾಣಲಿಗೆ ಒಂದು ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡೀನಿ. ಈಗ ಇದಕ್ಕೆ ನಾನು ಒಂದು ಹಾಫ್ ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೋತೀನಿ. ನೀವು ಬೇಕಾದ್ರೆ ಗೋಧಿ ಹಿಟ್ಟು ಅಷ್ಟೂ ಹಾಕು ಮಾಡ್ಬೋದು, ಇಲ್ಲ ಅಂದ್ರೆ ಮೈದಾ ಹಿಟ್ಟು ಅಷ್ಟು ಹಾಕಿನೂ ಮಾಡ್ಬೋದು. ಇಲ್ಲಿ ನಾನು ಮೈದಾ ಮತ್ತು ಗೋಧಿ ಎರಡೂ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋನು. ಉಪ್ಪು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡ್ರಿ, ಸ್ವಲ್ಪ ಹಾಕ್ಕೊಂಡು ಇದಷ್ಟು ಉಪ್ಪು ಮತ್ತು ಹಿಟ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಗೋಧಿ ಹಿಟ್ಟಿನೂ ಮಾಡ್ಬೋದು, ಆದ್ರೆ ಅದಷ್ಟು ಕರೆಕ್ಟ್ ಆಗೋದಿಲ್ಲ. ಹಿಟ್ಟು ಜಾಸ್ತಿ ಜಿಗಿಟ್ಟಿತ್ತಂದ್ರೆ ಕರೆಕ್ಟ್ ಬರ್ತೈತಿ, ಇರ್ಲಿಕ್ಕಂದ್ರೆ ಹೋಳ್ಗೆ ಕರೆಕ್ಟಾಗಿ ಬರೋದಿಲ್ಲ. ಅದ್ರ ಸಂಬಂಧ ನೀವು ನೋಡ್ಕೊರಿ, ನಿಮ್ದು ಹಿಟ್ಟು ಹೇಗೈತಿ ಅದ್ರ ಮ್ಯಾಗ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಮೈದಾ ಮತ್ತು ಗೋಧಿ ಎರಡೂ ಮಿಕ್ಸ್ ಮಾಡಿಕೊಂಡು ಮಾಡಾಕತ್ತೀನಿ. ಈಗ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕರೆಕ್ಟಾಗಿ ಮಿದ್ಕೋಬೇಕು. ಇಲ್ಲಿ ಹಿಟ್ಟಿನಾಗ ಯಾವುದೇ ಥರ ಗಂಟು ಉಳಿಬಾರ್ದು, ಆ ಥರ ಕರೆಕ್ಟಾಗಿ ಮಿದ್ಕೋಬೇಕು ಇದನ್ನು ಅಷ್ಟು. ಇಲ್ಲಿ ನೋಡಿರಿ, ನಾನು ಮಿದ್ಕೊಂಡೀನಿ. ಈ ಥರ ಮಿದ್ಕೊಂಡು ಕೆಲಸ ಈಗ ಇದಕ್ಕೆ ಸ್ವಲ್ಪ ಮ್ಯಾಗ ಎಣ್ಣೆ ಹಚ್ಕೊಳ್ಳೋಣ. ಹಚ್ಕೊಂಡು ಕೆಲಸ ಇನ್ನೊಮ್ಮೆ ಕರೆಕ್ಟಾಗಿ ಮಿದ್ಕೊರಿ. ಮಿದ್ಕೊಂಡು ಇದನ್ನು ಈಗ ಸ್ವಲ್ಪ ಹಿಟ್ಟನ್ನು ಮುಚ್ಚಿಟ್ಟು ನೆನೆಯಾಕೆ ಬಿಟ್ಕೊಳ್ಳೋಣ. ಈಗ ಇದನ್ನು ಹಿಟ್ಟು ನೆನೆದಷ್ಟು ನಿಮ್ಮದು ಹೋಳ್ಗೆ ಕರೆಕ್ಟಾಗಿ ಬರ್ತಾವೆ. ಈಗ ಹಿಟ್ಟು ನೆನೆರುವಾಗ ನಾವು ಇನ್ನೊಂದು ಕಡೆ ಸಜ್ಜಕ ಮಾಡ್ಕೊಳ್ಳೋದು ನೋಡ್ಕೊಂಬರೋಣ. ಒಂದು ಪಾತ್ರೆಗೆ ನಾವಿಲ್ಲಿ ಅರ್ಧ ಆಗುವಷ್ಟು ನೀರು ಹಾಕ್ಕೊಂಡೀವಿ. ಪಾತ್ರೆ ಅರ್ಧ ಆಗುವಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಬಟ್ಲಾಗುವಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ. ಇಲ್ಲಿ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೋತೀನಿ, ಯಾಕಂದ್ರೆ ಹಂಗೆ ಸಜ್ಜಕ ತಿನ್ನೋಕಾದ್ರೆ ಬೆಲ್ಲ ಸ್ವಲ್ಪ ಆಕ್ಕೈತೆ. ಇಲ್ಲಿ ಹೋಳ್ಗೆ ಒಳಗೆ ತಿನ್ಬೇಕಲ್ಲ, ಅದಕ್ಕೆ ಸ್ವಲ್ಪ ನಾನು ಸ್ವೀಟ್ ಜಾಸ್ತಿ ಮಾಡ್ಕೊಳಕತ್ತೀನಿ. ನೀವು ಬೇಕಂದ್ರೆ ಕಮ್ಮಿನೂ ಮಾಡ್ಕೋಬೋದು. ಈಗ ಇದನ್ನು ಅಷ್ಟು ಕರ್ಗಾಕೆ ಬಿಡೋಣ. ಇಲ್ಲೇ ಬೆಲ್ಲ ಅಷ್ಟು ಪೂರ್ತಿ ಕರಗಬೇಕು. ಅಲ್ಲಿ ಮಟನೂ ಇದನ್ನು ಕಂಟಿನ್ಯೂಸ್ ಆಗಿ ಕೈ ಆಡಿಸ್ಕೊತಾ ಇರ್ರಿ. ಇದ್ರೊಳಗೆ ಯಾವುದೇ ಥರದ ಬೆಲ್ಲದ ಗಂಟಾಗಲಿ ಉಳಿಬಾರ್ದು. ನೀವು ಅದನ್ನು ನೋಡ್ಕೊಂಡು ಕೆಲಸ ಮಾಡ್ಕೋಬೇಕಾ. ಇಲ್ಲಿ ನೋಡ್ರಿ, ಈಗ ನಂದು ಬೆಲ್ಲ ಅಷ್ಟು ಕರಗೈತಿ. ಈಗ ಇದಕ್ಕೆ ನಾನು ರವೆ ಹಾಕೊಳಕತ್ತೀನಿ. ಇಲ್ಲೇ ನಾನು
ಒಂದು ಕಪ್ ಬೆಲ್ಲಕ್ಕೆ ಅರ್ಧ ಕಪ್ ಮ್ಯಾಗ ನಾನು ರವೆ ಹಾಕೊಳಕತ್ತೀನಿ. ಈಗ ಇದನ್ನ ಅಷ್ಟು ಕರೆಕ್ಟಾಗಿ ಬೇಯೋ ಮಟ್ಟ ಬಿಡ್ಬೇಕು.
ಈಗ ನಾವು ಹಾಕಿದ ರವೆ ಅಷ್ಟು ಬೆಲ್ಲದ ನೀರನ್ನ ಹಿಂಗಬೇಕು. ಹಿಂಗೆ ಕೆಲಸ ಈ ಟೈಮ್ನಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೋರಿ.
ರವೆ ಅಷ್ಟು ಮೃದು ಆಗ್ಬೇಕು.
ಏಲಕ್ಕಿ ಪುಡಿ ಹಾಕೊಂಡಾದ್ಮ್ಯಾಗ ಇದನ್ನೊಮ್ಮೆ ಕರೆಕ್ಟಾಗಿ ಕೈ ಆಡಿಸ್ಕೊತಾ ಇರ್ರಿ.
ಯಾವುದೇ ಥರ ಕೈ ಬಿಡಾಕೆ ಹೋಗ್ಬೇಡ್ರಿ ಇದನ್ನು ಮಾಡಬೇಕಾದ್ರೆ. ಇಲ್ಲಿ ನೋಡಿರಿ, ನಾನು ಏಲಕ್ಕಿ ಪುಡಿ ಹಾಕಿದ್ನಿ, ಅದನ್ನು ವಾಪಸ್ ಕೈ ಆಡಿಸ್ಕೊತಾ ಇರ್ತೀನಿ. ಇದು ಜಾಸ್ತಿ ನೀರಾಗಿನೂ ಅಲ್ಲ, ಜಾಸ್ತಿ ಗಟ್ಟಿಯಾಗಿನೂ ಅಲ್ಲ, ಆ ಕನ್ಸಿಸ್ಟೆನ್ಸಿ ಬಂದಾದ್ಮ್ಯಾಗ ಇದನ್ನು ಆರಾಕೆ ಬಿಟ್ಕೋಬೇಕು. ಇಲ್ಲಿ ನೋಡಿರಿ, ಮುಚ್ಚಿಕೆಸ ನಾನು ಆರಾಕೆ ಬಿಡ್ತೀನಿ. ಈಗ ನಮ್ಮ ಸಜ್ಜಕ ಅಷ್ಟು ಆರೈತಿ. ಈಗ ನಾವು ಹೋಳ್ಗೆ ಮಾಡ್ಕೊಳ್ಳೋದು ನೋಡ್ಕೊಂಬರ್ರಿ. ಈಗ ನೋಡಿರಿ, ಇದನ್ನು ಹಿಟ್ಟು ಇನ್ನೊಮ್ಮೆ ಕರೆಕ್ಟಾಗಿ ಮಿದ್ಕೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡಿಟ್ಕೊಳ್ಳೋನು. ಇಲ್ಲಿ ನೋಡಿರಿ, ನೀವು ಆ ಕಡೆ ನೋಡಿದ್ರೆ ಸಜ್ಕದ ಉಂಡಿನೂ ಮಾಡಿಟ್ಕೊಂಡೆ ನಾನು. ಈಗ ಇದನ್ನು ಕರೆಕ್ಟಾಗಿ ಮಿದ್ಕೊಂಡು ಕ್ಯಾಸ ಸಣ್ಣ ಉಳ್ಳಿ ಮಾಡ್ಕೊಂಡು ಈಗ ಸಜ್ಕದ ಉಂಡೆ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಒಳಗೆ ಹಿಟ್ಟಿನ ಒಳಗೆ ಸ್ಟಫ್ ಮಾಡ್ಕೊಳ್ಳೋಣ ಅಷ್ಟು ಪೂರ್ತಿ. ಈ ಥರ ಸಜ್ಕದ ಉಂಡಿನೂ ಅಷ್ಟು ಹಿಟ್ಟು ಒಳಗೆ ಪೂರ್ತಿ ತುಂಬ್ಕೋಬೇಕ್ರಿ. ಇಲ್ಲಿ ನೋಡಿರಿ, ಈ ಥರ ತುಂಬ್ಕೊಂಡು ಕ್ಯಾಸ ಮ್ಯಾಗ ಏನು ಓಪನ್ ಇರ್ತೈತಲ್ಲ ಬಾಯಿ, ಅದನ್ನು ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳೋಣ, ಅಂದ್ರೆ ಸಜ್ಜಕ ಹೊರಗೆ ಬರಬಾರ್ದಂತೆ. ಇಲ್ಲಿ ನಾನು ಎಣ್ಣೆದು ಏನು ಕವರ್ ಇರ್ತೈತಲ್ಲ ಅದ್ರ ಮ್ಯಾಗ ಇಟ್ಟು ಲಟ್ಟಿಸ್ಕೊಳಕತ್ತೀನಿ. ಮತ್ತು ತಳಗ ಚಪಾತಿ ಲಟ್ಸೋ ಮಣಿನೂ ಐತಿ. ನೀವು ಬೇಕಂದ್ರೆ ಡೈರೆಕ್ಟ್ ಎಣ್ಣೆ ಹಚ್ಕೊಂಡು ಚಪಾತಿ ಲಟ್ಸೋ ಮಣಿ ಮ್ಯಾಗೂ ಮಾಡ್ಬೋದು. ಇಲ್ಲಿ ನಾನು ಹಿಟ್ಟು ಕಲ್ಲಿಗೆ ಅಂಟಬಾರ್ದು ಅಂಥೇಳಿ ಇಲ್ಲಿ ನಾನು ಎಣ್ಣೆ ಕವರ್ ಮ್ಯಾಗ ಇಟ್ಟು ಲಟ್ಸಾಕತ್ತೀನಿ. ಮತ್ತು ಈ ಥರ ಮಾಡೋದ್ರಿಂದ ಲಘು ಲಘುನೂ ಆಕ್ಕವು. ಈ ಥರ ಅಷ್ಟು ಲಟ್ಟಿಸ್ಕೊಳ್ಳೋಣ ಈಗ ಸುತ್ತಲ, ಜಾಸ್ತಿ ದಪ್ಪನೂ ಅಲ್ಲ ಜಾಸ್ತಿ ತೆಳ್ಳಗೂ ಅಲ್ಲ, ಆ ಥರ ಇದನ್ನು ಲಟ್ಟಿಸ್ಕೊಳ್ಳೋನು. ಇಲ್ಲಿ ನೋಡಿರಿ, ಈ ಥರ. ಮತ್ತು ಈ ಥರ ಲಟ್ಸೋದ್ರಿಂದ ಏನಾಕೈತಿ, ಸಜ್ಜಕ ಮತ್ತು ಹೋಳ್ಗೆ ಒಂದೇ ಲೆವೆಲ್ ಎಲ್ಲ ಕಡೆ ಆಕ್ಕೈತಿ. ಈಗ ಈಗ ಹೋಳ್ಗೆ ಬೇಯಿಸ್ಕೊಳ್ಳೋಣ ಬರ್ರಿ. ಇಲ್ಲಿ ನಾನು ತವಾ ಮ್ಯಾಗ ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಈಗ ಲಟ್ಸಿರುವಂಥ ಹೋಳ್ಗಿನ ತೊಗೊಂಡು ಕ್ಯಾಸ ತವಾ ಮ್ಯಾಗ ಹಾಕ್ಕೋತೀನಿ. ಇದನ್ನ ಎತ್ತಬೇಕಾದ್ರೆ ಸ್ವಲ್ಪ ಹುಷಾರಿರ್ರಿ, ಯಾಕಂದ್ರೆ ಭಾಳ ಸಾಫ್ಟಾಗಿರ್ತೈತಿ. ಹಿಂಗೆ ಎತ್ತಿ ಕ್ಯಾಸ ಹಂಗೆ ಈಗ ತವಾದ ಮ್ಯಾಗ ಹಾಕ್ಕೊಳ್ಳೋಣ ಇದನ್ನು. ಇಲ್ಲಿ ನೋಡಿರಿ, ಈ ಥರ ಹಾಕ್ಕೊಂಡು ಇದನ್ನು ಬೇಯಾಕೆ ಬಿಡೋಣ ಈಗ ಸ್ವಲ್ಪ. ಈಗ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ ನಾನು. ಹಾಕ್ಕೊಂಡು ಕ್ಯಾಸ ಈಗ ಇದನ್ನು ಕರೆಕ್ಟಾಗಿ ಬೇಯಾಕೆ ಬಿಟ್ಕೋತೀನಿ ನಾನು. ಹಿಟ್ಟು ಕರೆಕ್ಟಾಗಿ ಬೆಂದಿತ್ತಂದ್ರೆ ಇದನ್ನು ಕೈಲೇನ ಆರಾಮ ಎತ್ಬೋದು. ಇಲ್ಲಿ ನೋಡಿರಿ, ಈ ಥರ ಎತ್ತಿ ಕ್ಯಾಸ ಉಲ್ಟಾ ಹಾಕ್ಕೋತೀನಿ ಈಗ ನಾನು. ಹಾಕ್ಕೊಂಡು ಕ್ಯಾಸ ಇನ್ನೊಂದು ಸೈಡು ಇದನ್ನು ಬೇಯಾಕೆ ಬಿಡೋಣ. ಈಗ ಅಷ್ಟು ಕರೆಕ್ಟಾಗಿ ಬೆಂದಾದ್ಮ್ಯಾಗ ನಾ ತೋರಿಸ್ತೇನೆ ನೋಡಿರಿ. ಈಗ ಈಗ ಇದನ್ನು ಇನ್ನೊಮ್ಮೆ ಅಷ್ಟು ಹೊಳಸಾಕೊಳ್ಳೋಣ. ಇಲ್ಲಿ ನೋಡಿರಿ, ಈ ಥರ ಹೊಳಸಿ ಹಾಕ್ಕೊಂಡು ದಂಡಿ ಅಷ್ಟು ಕರೆಕ್ಟಾಗಿ ಬೇಯಿಸ್ಕೊರಿ, ಹಸಿ ಬಿಸಿ ಉಳಿಬಾರ್ದು. ಆ ಥರ ಅಷ್ಟು ಬೇಯಿಸ್ಕೊಂಡಾದ್ಮ್ಯಾಗ ಇಲ್ಲಿ ನೋಡಿರಿ, ನಾ ಮ್ಯಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಸವರ್ತೀನಿ. ನೀವು ಈ ಥರ ಬೇಕಂದ್ರೆ ಸವರ್ಬೋದು, ಇಲ್ಲ ನಾವು ಆಯಿಲ್ ಕಮ್ಮಿ ತಿಂತೀವಿ ಅಂದ್ರೆ ಬಿಟ್ಟರು ನಡಿತೈತಿ. ಈ ಥರ ಅಷ್ಟು ಕಡೆ ದಂಡಿ ಕರೆಕ್ಟಾಗಿ ಬೆಂದಿರ್ಬೇಕು. ಈ ಥರ ಆದ್ಮ್ಯಾಗ ಈಗ ಇದನ್ನು ನಾನು ತಕ್ಕೋತೀನಿ ನೋಡಿರಿ ಪ್ಲೇಟಿಗೆ. ಇಲ್ಲಿ ನೋಡಿರಿ, ಇದನ್ನು ಹಂಗೆ ಚಿಮಿಟ್ಗಿ ತೊಗೊಂಡು ತಕ್ಕೋಬೇಕು, ಇಲ್ಲಿಕಂದ್ರೆ ಹರಿತೈತೆ ಅದು. ಇಲ್ಲಿ ನೋಡಿರಿ, ಈ ಥರ ನಾನು ತಕ್ಕೊಂಡೀನಿ. ಇಲ್ಲಿ ನೋಡಿರಿ ಎಷ್ಟು ಚಲೋ ಆಗೈತಿ. ಮತ್ತು ನೋಡಾಕು ಸೇಮ್ ಒಬ್ಬಟ್ಟು ಗತಿನ ಕಾಣ್ತೈತಿ. ಅಂದರೆ ನಮ್ದು ಬ್ಯಾಳಿದು ಏನು ಮಾಡಿರ್ತೀವಿ ಹೋಳ್ಗೆ ಅದ್ರ ಗತಿನ. ಇದ್ರ ಮ್ಯಾಗ ಸ್ವಲ್ಪ ತುಪ್ಪ ಸವರ್ಕೊಂಡು ತಿಂದ್ರೆ ಸೇಮ್ ಹಂಗೆ ಆಗಿರ್ತೈತಿ ನೋಡಿರಿ. ಇಲ್ಲಿ ನಾನು ತುಪ್ಪ ಸವರ್ಕೊಂಡು ಇದನ್ನು ಸರ್ವ್ ಮಾಡ್ಬೋದು.
ಇದ್ರದ್ದು ಟೇಸ್ಟ್ ಮಾತ್ರ ಮಣ್ಗಂಡಾಗಿರ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಮಾಡ್ತಾರೆ ಇದನ್ನು. ಈಗ ನಾನು ಇನ್ನೊಂದು ಬೇಯಿಸೋದು ತೋರಿಸ್ತೀನಿ ನೋಡಿರಿ. ಈ ಥರ ಎಣ್ಣೆ ಹಾಕ್ಕೊಂಡು ಈಗ ಲಟ್ಟಿಸಿಟ್ಟಿದ್ದು ಹೋಳ್ಗಿನ ತೊಗೊಂಡು ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳಕ್ಕೆ ಬಿಡೋಣ ಇದನ್ನು ಒಂದು ಕಡೆ.
ಈಗ ಒಂದು ಕಡೆ ಕರೆಕ್ಟಾಗಿ ಬೆಂದಾದ್ಮ್ಯಾಗ ಈಗ ಇದನ್ನು ತೊಗೊಂಡು ಕೆಲಸ ಉಲ್ಟಾ ಹಾಕೊಳ್ಳೋಣ ನಾವು. ಇಲ್ಲಿ ನೋಡಿರಿ ಎಷ್ಟು ಈಸಿಯಾಗಿ ಬರ್ತೈತಿ. ಹಿಂಗೆ ಉಲ್ಟಾ ಹಾಕೊಂಡು ಕೆಲಸ ಈಗ ಅದು ಕಡೆ ಬೇಯಿಸ್ಕೊಳ್ಳೋನು. ಇಲ್ಲಿ ನೋಡಿರಿ ಅದನ್ನು ಬೇಯಿಸ್ಕೊಂಡು ಈಗ ಮತ್ತೆ ಉಲ್ಟಾ ಹಾಕೊಳ್ಳೋನು. ಹಿಂಗೆ ಮಾಡ್ಕೋತಾ ಅಷ್ಟು ತಂಡಿ ಅಷ್ಟು ಕರೆಕ್ಟಾಗಿ ಬೇಯಿಸ್ಕೋಬೇಕು. ಈಗ ಇದು ರೆಡಿ ಆಗೈತಿ, ತಕ್ಕೋತೀನಿ ನೋಡಿರಿ ನಾನು ಪ್ಲೇಟ್ನಾಗ. ಇಲ್ಲಿ ನೋಡಿರಿ ನಮ್ಮ ಹೋಳ್ಗೆ ರೆಡಿಯಾಗಿ ಅವು ಅಷ್ಟು. ಇಲ್ಲಿ ನಾನು ಮಾಡಿಟ್ಕೊಂಡು ಗ್ಯಾಸ್ ಅಷ್ಟು ಸರ್ವ್ ಮಾಡ್ಕೊಂಡೀನಿ. ನೀವು ಈ ಥರ ಈ ಸತ ಹಬ್ಬಕ್ಕೆ ಮಾಡ್ಕೊಂಡು ನೋಡಿರಿ, ಲಘು ಲಘು ಆಕ್ಕವು, ಜಾಸ್ತಿ ಕಷ್ಟ ಏನು ಪಡೋಂಗಿಲ್ಲ ಇದ್ರೊಳಗೆ. ಮತ್ತು ಟೇಸ್ಟು ಅಷ್ಟು ಚಲೋ ಆಗಿರ್ತಾವೆ, ಮನ್ಯಾನವ್ರೆಲ್ಲರೂ ಲೈಕ್ ಮಾಡ್ತಾರೆ, ಅಷ್ಟು ಮಸ್ತಾಗಿರ್ತಾವೆ ರೀ ಇವು. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದಾಗೈತಿ ಇವತ್ತಿನ ನಮ್ಮ ರೆಸಿಪಿ. ಇದೇ ಥರ ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಅಂದ್ರೆ ನಾ ಮಾಡಿದ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬಂದು ಫಸ್ಟ್ ಮುಟ್ತಾವು. ನಿಮಗೆ ವಿಡಿಯೋ ಇಷ್ಟ ಆತಂದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.